ಏನು ಮಗ ಹಿಂಗೋಯ್ತ್ಯಾ? ಇಷ್ಟು ದಿನ ಆಯ್ತಲ್ಲೋ ನೀನು ನೋಡಿ. ಸುಮ್ಮನಿರಲ್ಲೋ ಸಾಕು, ಎಷ್ಟು ಸತಿ ಸಿಗಬೇಕು ಅಂತ ಹೇಳಿದ್ದೀನಿ. ಬರೀ ಡೌಗಳು ನಿಂದು, ಬರೀ ಇದೇ ನಾಟಕ ಆಡ್ಕೊಂಡೇ ಬಂದ್ಬಿಟ್ಟೆ ಬಿಡು ಚಿಕ್ಕ ವಯಸ್ಸಿಂದನು. ಏನಪ್ಪ ನಿನಗೇನು ಪ್ರಾಬ್ಲಮ್ ಇಲ್ಲ, ಸಮಸ್ಯೆ ಇಲ್ಲ, ಕೆಲಸ ತಗೋಬೇಕು ಅಂತ ಒಂದು ಅನ್ಕೊಂಡಿದ್ದೆ ಅಷ್ಟೇ. ತಾರಮಾಗ ತಂಗಿ ಮದುವೆ ಆಗಿತ್ತು, ಮಕ್ಕಳಿದ್ದಾರೆ, ಮನೇಲಿ ಅಪ್ಪ ಅಮ್ಮ ಬೇಕಾದಷ್ಟು ಆಸ್ತಿ ಎಲ್ಲ ಇದೆ. ನಿನಗೇನು ಹೇಳು? ನಾನು ಹಂಗ, ನನ್ನ ತಂಗಿ ಇದ್ದಾಳೆ, ಓದ್ತಾ ಇದ್ದಾಳೆ, ಅವಳ ಜವಾಬ್ದಾರಿ ಇದೆ, ಅವಳು ಮದುವೆ ಮಾಡಬೇಕು, ಮನೇಲಿ ಪ್ರಾಬ್ಲಮ್ಮು ಕಷ್ಟಗಳು ಅವೆಲ್ಲ. ಹಾಂ, ಹೆಂಗೆ ಹೇಳ್ತೀಯಾ? ಅಲ್ವೋ ನಿಮ್ಮ ಅಪ್ಪಂಗೇನೋ ಬೇಕಾದಷ್ಟು ಆಸ್ತಿ ಅಂತಸ್ತಿದೆ ಅಂತ ಹೇಳ್ತಿದ್ದಲ್ಲೋ, ಅದಿನ್ನೂ ಸರಿ ಹೋಗಿಲ್ವೇನೋ? ಇನ್ನೂ ನೀವು ಅದೇನು ಕೇಳಿಲ್ವಾ ನಿಮ್ಮ ಅಪ್ಪನ ಹತ್ರ? ಏ ಹೋಗೋ, ಅದ್ರ ಬಗ್ಗೆ ಎಲ್ಲ ನಮ್ಗೆ ಇಂಟ್ರೆಸ್ಟ್ ಇಲ್ಲ. ಬಟ್ ಈಗ ಸ್ವಲ್ಪ ಸ್ವಲ್ಪ ಆ ಮನೆಗೂ ನಮ್ಮ ಮನೆಗೂ ಕನೆಕ್ಷನ್ ಆಗ್ತಾ ಇದೆ. ಅದರ ಮಧ್ಯದಲ್ಲಿ ಇರೋದೇ ನಮ್ಮ ಅತ್ತಿಗೆ. ಅಂದರೆ ನಮ್ಮ ಅಪ್ಪನ ಮೊದಲನೇ ಹೆಂಡತಿ ಮಕ್ಕಳಿದಾರಲ್ಲ, ಅವ್ರ ಹೆಂಡ್ತಿರು ನಮ್ಮ ಮನೆಗೆ ಬರ್ತಾರೆ, ನಮ್ಮ ಅತ್ತಿಗೆದಿರು ನಮ್ಮ ಅಮ್ಮನ ಜೊತೆ, ನನ್ನ ತಂಗಿ ಜೊತೆ, ನಮ್ಮ ಜೊತೆ ಎಲ್ಲ ಚೆನ್ನಾಗಿದ್ದಾರೆ, ಅಪ್ಪಂಗೂ ಸಪೋರ್ಟ್ ಮಾಡ್ತಾರೆ. ಬಟ್ ಆಸ್ತಿ ಅಂತಸ್ತು ಕೊಡಿ ಅಂತ ಕೇಳೋಕ್ಕೆ ನನಗೆ ಮನಸ್ಸಿಲ್ಲ ಕಣೋ, ಬೇಡ, ಅದೆಲ್ಲ ಯಾಕೆ ಬೇಕು ಬಿಡು, ಇಷ್ಟು ವರ್ಷನೇ ಇದೀವಂತೆ. ಅದು ಸರಿ ಕಣೆ ಕಣೋ ಬಿಡು, ಅವ್ರಾಗ ಅವರೇ ಕೊಟ್ಟರೆ ತಗೋ, ಹಂಗಂತ ಆಸ್ತಿ ಅಂತಸ್ತು ಅಂತ ನೀನೇನು ಕೇಳೋಕೆ ಹೋಗ್ಬೇಡ. ಕಷ್ಟಪಟ್ಟು ದುಡಿತೀನಿ ಅಂತ ಇದೆಯಾ, ಒಳ್ಳೆ ಕೆಲಸ ಸಿಕ್ಕಿದೆ, ತಂಗಿನ ಮದುವೆ ಮಾಡು ಅಷ್ಟೇ, ಬೇರೆ ಏನಕ್ಕೆ ತಲೆಗೆಡ್ಸ್ಕೊಬೇಡ ಅಷ್ಟೇ ಕಣೋ. ನಾನು ಹಂಗೆ ಅನ್ಕೊಂಡು ಸುಮ್ಮನಿದ್ದೀನಿ. ಸರಿ ಮಚ್ಚ, ಇನ್ನೇನು ಸಮಾಚಾರ? ಏನೋ ಹೇಳಬೇಕು ಇಂಪಾರ್ಟೆಂಟಾಗಿ, ಬಾ ಬಾ ಅಂತಂತೆಲ್ಲ, ಏನೋ ಏನು ವಿಷಯನೋ? ಪಿಂಕಿ ಜೊತೆ ಎಂಗೇಜ್ಮೆಂಟ್ ಬೇರೆ ಮಾಡ್ಕೊಂಡಂತೆ, ಕೊನೆಗೂ ಪ್ರೀತಿಸಿದ ಹುಡುಗಿ ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಬಿಟ್ಟಿಯಲ್ಲ, ಗ್ರೇಟ್ ಕಣೋ. ನಿನ್ನ ಥರನ ಎಲ್ಲ ಅದೃಷ್ಟ ಮಾಡಿರ್ಬೇಕಲ್ಲಪ್ಪ. ಏನು ಗ್ರೇಟೋ ಏನೋ ಕಣೋ, ಸುಮ್ಮನೆ ಸುಮ್ಮನೆ ನಿನಗೆ ಎಷ್ಟು ತಲೆನೋವಾಯ್ತು ಗೊತ್ತಾ ಇದರಿಂದ. ನನಗೀಗ ಆಗಿರೋ ಪ್ರಾಬ್ಲಮ್ನ ನೀನೇ ಸಾಲ್ವ್ ಮಾಡಬೇಕು, ಅದಕ್ಕೆ ನಾನು ನಿನ್ನ ಇಲ್ಲಿ ಬರಲೇಬೇಕು, ನೀನು ಮೀಟ್ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿದ್ದು. ಪ್ರಾಬ್ಲಮಾ? ಏನೋ ಪ್ರಾಬ್ಲಮ್ಮು? ಒಳ್ಳೆ ಕೆಲಸ ಸಿಕ್ಕಿದೆ, ತಂಗಿಗೆ ಡಾಕ್ಟ್ರ್ ಓದ್ತಿದ್ದಾಳೆ, ಅಪ್ಪ ಅಮ್ಮ ಚೆನ್ನಾಗಿದ್ದಾರೆ, ಪ್ರೀತಿಸಿದ ಹುಡುಗಿ ಜೊತೆ ಎಂಗೇಜ್ಮೆಂಟ್ ಆಗಿದೆ, ಇನ್ನೇನೋ ಪ್ರಾಬ್ಲಮ್ ನಿನಗೆ? ಹೌದೌದು, ನೀನು ಕೇಳೋಕ್ಕೆಲ್ಲ ಈಸಿ ಅನಿಸುತ್ತೆ, ಅದು ಅನುಭವಿಸೋರ್ಗೆ ಮಾತ್ರ ಗೊತ್ತು ಕಣೋ. ಏನು ಗೊತ್ತೇನೋ, ನಮ್ಮ ಪಿಂಕಿ ಇದ್ದಾಳಲ್ಲ, ಅವ್ರ ಅಕ್ಕನ ಜೊತೆ ನನಗೆ ಮದುವೆ ಫಿಕ್ಸ್ ಮಾಡಿಬಿಟ್ಟಿದ್ರು. ಏನು ಮಾಡೋದಂದರೆ ಅವ್ರ ಅಕ್ಕ ಒಬ್ರಿದ್ದಾರೆ ಪ್ರೇಮ ಅಂತ, ಅವರು ನನಗೆ ಅತ್ತಿಗೆ ಆಗಬೇಕು. ಸೊ ಹಂಗಾಗಿ ಅವ್ರ ತಂಗಿನ ನನಗೆ ಮದುವೆ ಮಾಡಬೇಕು ಅಂತ, ಅವ್ರ ಎರಡನೇ ತಂಗಿ ಪ್ರೀತಿ ಅಂತ, ಅವ್ರ ಜೊತೆ ನನಗೆ ಎಂಗೇಜ್ ಮದುವೆ ಮಾಡಬೇಕು ಅಂತ ಫಿಕ್ಸ್ ಮಾಡಿಬಿಟ್ಟಿದ್ರು. ಆದರೆ ನಾನು ಲವ್ ಮಾಡ್ತಿರೋದು ಕೊನೆ ತಂಗಿ ಪಿಂಕಿನ. ವಿಷಯ ಹೇಳೋಕ್ಕಾಗದೆ ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತೇನೋ. ಈ ಪಿಂಕಿ ಬೇರೆ ನಮ್ಮ ಅಕ್ಕನೇ ಮದುವೆ ಆಗು, ನಮ್ಮ ಅಕ್ಕನೇ ಮದುವೆ ಆಗು ಅಂತ ತಲೆ ತಿಂದ್ಬಿಟ್ಲು ಕಣೋ. ಅವಳ ಮಾತು ಕಟ್ಕೊಂಡು ವಿಷಯ ಹೇಳ್ದೆ ಮದುವೆ ತನಕ ಹೋಗ್ಬಿಟ್ಟಿದ್ ಕಣೋ. ಪಾಪ ಆ ಪ್ರೀತಿ ಅನ್ನೋರು ನನ್ನನ್ನೇ ಮದುವೆ ಆಗಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ರು ಕಣೋ. ನಾನು ಅವತ್ತು ಸತ್ಯ ಹೇಳ್ದೆ ಮುಚ್ಚಿಟ್ಬಿಟ್ಟೆ. ಬಟ್ ಆಮೇಲೆ ಸತ್ಯ ಎಲ್ಲ ಗೊತ್ತಾದಾಗ ಅವ್ರು ತುಂಬ ಬೇಜಾರು ಮಾಡ್ಕೊಬಿಟ್ರು ಕಣೋ, ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದಾರೆ. ಅವ್ರು ಮೋಸ ಮಾಡ್ದೇನೋ ಗಿಲ್ಟು ನನಗೆ ಪ್ರತಿದಿನ ಹಿಂಸೆ ಕೊಡ್ತಾ ಇದೆ ಕಣೋ. ಏನೋ ಹೇಳ್ತಿದ್ಯಾ? ನೀನು ಲವ್ ಮಾಡ್ತಿರೋದು ಪಿಂಕಿನ, ಅವ್ರ ಅಕ್ಕನ ಜೊತೆ ನಿಂಗೆ ಮದುವೆ ಫಿಕ್ಸ್ ಆಗಿತ್ತಾ? ಆದರೂ ಗೊತ್ತಿದ್ದು ನೀನೇನು ಹೇಳಲಿಲ್ವಾ? ಏನೋ ಇದೆಲ್ಲ? ಏನು ಗೊತ್ತೇನೋ, ಪಿಂಕಿ ಅವ್ರ ಎರಡನೇ ಅಕ್ಕನ ಜೊತೆ ನನಗೆ ಮದುವೆ ಫಿಕ್ಸ್ ಮಾಡಿದ್ರು. ಆದರೆ ಅವರು ಪಾಪ ಮದುವೆ ಅಂದ್ರೇ ಇಷ್ಟ ಇರಲಿಲ್ವಂತೆ, ಮದುವೆಗೆ ಒಪ್ಕೋತಿರ್ಲಿಲ್ವಂತೆ. ನನ್ನ ನೋಡಿದ್ಮೇಲೆ ಏನೋ ಇಷ್ಟಪಟ್ಟು ಮದುವೆ ಆಗಬೇಕು ಅಂತ ಆಸೆಪಟ್ಟರು. ನನ್ನ ಮೇಲೆ ಅವ್ರಿಗೇನೋ ಒಂದೊಳ್ಳೆ ಒಪಿನಿಯನ್ ಇತ್ತು, ಮದುವೆ ಅಂತ ಆದರೆ ಇವ್ರನ್ನೇ ಆಗಬೇಕು ಅಂತ ಆಸೆಪಟ್ಟರು. ಆದರೆ ನಂದು ಪಿಂಕಿ ಲವ್ ಸ್ಟೋರಿ ಗೊತ್ತಾದ್ಮೇಲೆ ಅವರೇ ನಮ್ಮಿಬ್ಬರು ನಿಲ್ಲಿಸಿ ಎಂಗೇಜ್ಮೆಂಟ್ ಮಾಡಿದ್ರು. ಬಟ್ ಅವ್ರು ಬೇಜಾರಾಗ್ಬಿಟ್ಟಿದ್ದಾರೆ ಕಣೋ, ಅವ್ರಿಗೆ ನನ್ನಿಂದ ಮೋಸ ಆಯಿತು ಅನ್ನೋ ಥರ ಬೇಜಾರಾಗ್ಬಿಟ್ಟಿದ್ದೀನಿ ನಾನುವೇ. ಓಹೋ, ಓಕೆ ಓಕೆ, ಈಗ ನಾನೇನೋ ಮಾಡ್ಬೇಕು ಇದಕ್ಕೆ?
ನೀನೇ ಮಾಡಬೇಕಾಗಿರೋದು ಕಣೋ, ನನಗಾಗಿರೋ ಪ್ರಾಬ್ಲಮ್ನ ನೀನೇ ಸಾಲ್ವ್ ಮಾಡಬೇಕು. ಏನು ಅಂತ ಹೇಳೋ, ನಿನಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ, ತಲೆ ಯಾಕೆ ಕೆಡ್ಸ್ಕೋತೀಯ? ಬಟ್ ನನ್ನಿಂದ ಏನು ಮಾಡೋಕ್ಕಾಗುತ್ತೆ ಮಗ? ನೀನು ಪ್ರೀತಿಯವ್ರನ್ನ ಮದುವೆ ಮಾಡ್ಕೋಬೇಕು ಕಣೋ. ಏ ಏನೋ ಮಾತಾಡ್ತಿದ್ಯಾ? ಏನು ತಮಾಷೆ ಮಾಡ್ತಿದ್ಯಾ? ಇದೊಳ್ಳೆ ಕತೆ ಆಯ್ತಲ್ಲ ನಿಂದು. ಅಲ್ವೋ, ನಾನು ಹೆಂಗೋ ಅವ್ರನ್ನ ಮದುವೆ ಆಗೋಕ್ಕಾಗುತ್ತೆ? ಮೊದಲೇ ಅವ್ರು ಯಾರನ್ನೂ ಒಪ್ಪಲ್ಲ, ಮದುವೆ ಅಂದರೆ ಇಷ್ಟ ಇಲ್ಲ, ಅದು ಇದು ಅಂತೆಲ್ಲ ಹೇಳ್ದೆ ನೀನು. ಅವ್ರು ನನ್ನ ಹೆಂಗೋ ಒಪ್ಕೋತಾರೆ? ಅಪ್ಪ ಸುಮ್ಮನೆ ಏನೇನೋ ರಿಸ್ಕ್ ಕೊಡ್ಬೇಡ ನನಗೆ. ಏ ಒಪ್ಕೋತಾರೆ ಕಣೋ, ಒಪ್ಸೋ ಜವಾಬ್ದಾರಿ ನಂದು. ಪ್ಲೀಸ್ ಕಣೋ, ಅವ್ರು ತುಂಬ ಒಳ್ಳೆಯವರು ಕಣೋ. ಅಂತ ಒಳ್ಳೆಯವ್ರಿಗೆ ನೀನೇ ಸೂಟ್ ಆಗೋದು ಕಣೋ. ನಿನಗೆ ನಿಮ್ಮಿಬ್ರು ಹೇಳಿ ಮಾಡಿಸಿದ ಜೋಡಿ. ನೀನು ತುಂಬ ಒಳ್ಳೆಯವನು, ಅವರು ತುಂಬ ಒಳ್ಳೆಯವರು. ನಿನ್ನಂಥ ಹುಡುಗನೇ ಹುಡುಕ್ತಾ ಇದ್ದೀನಿ ನಾನು. ಪ್ಲೀಸ್ ಕಣೋ, ಒಪ್ಕೊಳ್ಳಲು. ಅಲ್ವೋ, ನಾನು ಹೆಂಗೋ ಒಪ್ಕೊಂಡ್ರೆ ಅವ್ರು ನನ್ನ ಒಪ್ಕೋಬೇಕಲ್ವೋ? ಅವ್ರು ಹೆಂಗೋ ನನ್ನ ಒಪ್ಕೋತಾರೆ? ಎಷ್ಟೋ ಜನ ಹುಡುಗನ ರಿಜೆಕ್ಟ್ ಮಾಡಿದ್ದಾರೆ ಅಂತ ನೀನೇ ಹೇಳ್ದೆ. ನಿನ್ನೇನೆ ಹೆಂಗೆ ಒಪ್ಕೊಂಡ್ರೆ ಏನೋ ನಂಗೆ ಗೊತ್ತಿಲ್ಲ, ಬಟ್ ನನ್ನನ್ನು ಅವ್ರು ಒಪ್ಕೋಬೇಕಲ್ಲ. ನೋಡು, ಅವ್ರು ಆಗ ಆಸೆ ಪಟ್ಟು ಒಪ್ಕೊಂಡು ಮದುವೆ ಮಾಡ್ಕೊಂಡ್ರೆ ಓಕೆ, ಆರಾಮಾಗಿರ್ಬೋದು. ನನ್ನ ಲೈಫಲ್ಲಿ ನನ್ನ ಹೆಂಡತಿ ಹಾಕೊಳ್ಳು ಹಾಗೆ ಹಿಂಗೆ ಅಂತೆಲ್ಲ ತುಂಬ ಕನ್ಸು ಕಟ್ಕೊಂಡಿದ್ದೀನಪ್ಪ. ಸುಮ್ಮನೆ ನೀನು ಆಮೇಲೆ ಇಷ್ಟ ಇಲ್ಲದೆ ಮದುವೆ ಮಾಡಿಸ್ಬಿಟ್ಟು ಜೀವನ ಹಾಳು ಮಾಡ್ಬಿಟ್ಟಿಯಾ? ಲೋ, ಏನು ಹಂಗಂತಿದ್ಯಾ ನೀನು? ಅಂದರೆ ನಿನ್ನ ಜೀವನ ಹಾಳು ಮಾಡೋಕೆ ನಾನು ನಿಂತಿರೋದು? ನಾನು ಅದಕ್ಕೋಸ್ಕರ ಇಷ್ಟೆಲ್ಲ ಹೇಳ್ತಿದ್ದೀನೇನೋ? ಸರಿ ಬಿಡು ನೀನು. ಲೋ, ನಿನ್ನ ಜೀವನ ಇರಲಿ, ನನಗೆ ಆ ಪ್ರೀತಿಯವ್ರ ಜೀವನ ತುಂಬ ಇಂಪಾರ್ಟೆಂಟ್ ಕಣೋ. ಅವ್ರು ನಿನ್ನ ಜೊತೆ ಖುಷಿಯಾಗಿರ್ಬೇಕು ಅಂತಲೇ ನಾನು ಮದುವೆ ಮಾಡಿಸ್ತಿರೋದು. ಅಂದರೆ ನಿಂಗೆ ನನ್ನ ಜೀವನ ಇಂಪಾರ್ಟೆಂಟ್ ಅಲ್ವಾ? ಸುಮ್ಮನೆ ತಲಹಟೆ ಮಾಡಬೇಡ ಕಣೋ. ಲೋ ಪ್ರೀತಮ್, ಹೇಳ ಸ್ವಲ್ಪ ಕೇಳಿಸ್ಕೊಳ್ಳೋ. ಲೋ, ನನ್ನಿಂದ ಅವ್ರ ಜೀವನ ಹಾಳಾಗಿದೆ ಕಣೋ, ಅವ್ರಿಗೆ ಪ್ರಾಬ್ಲಮ್ ಆಗಿದೆ ಕಣೋ. ಈಗ ಅವರೇ ದೊಡ್ಡವ್ರು ಕಣೋ ನಮ್ಮ ಪಿಂಕಿಗಿಂತ. ಅವ್ರನ್ನ ಅವ್ರ ಮದುವೆ ಕ್ಯಾನ್ಸಲ್ ಮಾಡಿ, ಅವ್ರಿಗೆ ಹಿಂಸೆ ಮಾಡಿ, ಪಾಪ ಅವ್ರಿಗೆ ಬೇಜಾರು ಮಾಡಿ, ಅವ್ರನ್ನ ಬಿಟ್ಟು ಈಗ ನಾವಿಬ್ರು ಹೆಂಗೋ ಮದುವೆ ಮಾಡ್ಕೊಳಕ್ಕಾಗುತ್ತೆ? ನಾನಂತೂ ಇದಕ್ಕೆ ಒಪ್ಪಲ್ಲ ಕಣೋ. ಅವರು ಮದುವೆ ಮಾಡ್ಕೋಬೇಕು, ಅವ್ರ ಲೈಫಲ್ಲಿ ಒಂದು ಒಳ್ಳೆ ಹುಡುಗ ಸಿಗಬೇಕು ಅನ್ನೋದೇ ನನ್ನ ಆಸೆ. ಅದು ನೀನೇ ಆಗಬೇಕು ಅನ್ನೋ ಇನ್ನೊಂದು ದೊಡ್ಡ ಆಸೆ ಕಣೋ. ದಯವಿಟ್ಟು ಒಪ್ಕೊಳ್ಳೋ ಪ್ಲೀಸ್ ಕಣೋ. ಲೋ, ಏನೋ ನೀನು ಶ್ರೀಕಾಂತ ಈ ಥರ ತಲೆ ತಿಂತಿದ್ಯಾ? ಹಂಗಲ್ಲ ಕಣೋ. ಸರಿ ಆಯಿತು, ನೋಡೋಣ ಬಿಡು. ಬಟ್ ನಾನು ಅವ್ರು ನನ್ನ ಇಷ್ಟಪಟ್ಟು ಮದುವೆ ಆದರೆ ಆಯ್ತೀನಪ್ಪ. ಸುಮ್ಮನೆ ಬಲವಂತ ಗಿಲ್ವಂತ ಮಾಡಬೇಡ ನೀನು. ಹೇಳಿದ್ನಲ್ಲ, ಅವ್ರು ಒಪ್ಕೋತಾರೆ, ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ಅಷ್ಟೇ ಅಲ್ಲ ಕಣೋ, ನೀನು ಇನ್ನೂ ಒಂದು ವಿಷಯ ಹೇಳ್ಬೇಕು ನಿನಗೆ. ಅವರು ತುಂಬ ಚೆನ್ನಾಗಿದ್ದಾರೆ, ದೇವತೆ ದೇವತೆ ಥರ ಇದ್ದಾರೆ, ತುಂಬ ಚೆನ್ನಾಗಿದ್ದಾರೆ ಕಣೋ. ಹೌದಾ? ಸರಿ ಬಿಡಪ್ಪ, ಆಯಿತು. ಸರಿ ಬಿಟ್ನಲ್ಲ, ಅವ್ರು ಒಪ್ಕೋಬೇಕು. ಅವ್ರು ಒಪ್ಕೊಂಡ್ರೆ ಓಕೆ, ಇಲ್ಲಾಂದರೆ ಇಲ್ಲ. ಸುಮ್ಮನೆ ಆಮೇಲೆ ಏನೇನೋ ಹೇಳ್ಬಿಟ್ಟು ಆಮೇಲೆ. ನಾನು ಒಪ್ಪಿಸ್ತೀನಿ, ನಮ್ಮ ಪ್ರೇಮ ಅದಕ್ಕೆ ಕೆಲವು ಒಪ್ಪಿಸ್ತೀನಿ, ತಲೆ ಕೆಡ್ಸ್ಕೊಬೇಡ ನೀನು. ಸರಿ, ಅವಾಗ್ಲಿಂದ ಪ್ರೇಮ ಅದಕ್ಕೆ ಪ್ರೇಮ ಅದಕ್ಕೆ ಅಂತಿದ್ಯಲ್ಲ, ಅವ್ರು ಯಾರು? ನಮ್ಮ ಅದಕ್ಕೆನೋ ಒಬ್ರು ಇದ್ದಾರೆ ಪ್ರೇಮ ಅದಕ್ಕೆ, ಅದಕ್ಕೆ ಕೇಳಿದೆ. ನಿಮ್ಮ ಅದಕ್ಕೆ ಪ್ರೇಮ ಅದಕ್ಕೆನಾ? ಯಾರು ಅದು? ನಮ್ಮ ಅದಕ್ಕೆ ಅಂದರೆ ಅದೇ ನಾನು ಹೇಳಿದ್ನಲ್ಲ, ನಮ್ಮಪ್ಪಂದು ದೊಡ್ಡ ಮಕ್ಳಿದ್ರಲ್ಲ, ಅವರ ಹೆಂಡತಿ ಪ್ರೇಮ ಅಂತ, ಒಬ್ರು ಸಾವಿತ್ರಿ ಅಂತ. ಏನೋ ಹೇಳ್ತಿದ್ಯಾ? ಲೋ, ಅವ್ರು ನಮ್ಮ ದೊಡ್ಡಮ್ಮ ಆಗ್ಬೇಕಣೋ, ನಮ್ಮ ದೊಡ್ಡಮ್ಮನ ಮಕ್ಕಳು, ನಮ್ಮ ನಂದೀಶಣ್ಣ ಮತ್ತು ಗಣೇಶಣ್ಣ. ಅವರು ಮಿಸ್ಸಸ್ಸೇ ಸಾವಿತ್ರಿ ಅದಕ್ಕೆ ಮತ್ತು ಪ್ರೇಮ ಅದಕ್ಕೆ. ಅಂದರೆ ನಮ್ಮ ದೊಡ್ಡಪ್ಪನೇ ನಿಮ್ಮಪ್ಪ?
ಲೋ ಹೌದೇನೋ? ಓ ಮೈ ಗಾಡ್, ಲೋ ಆ ವಿಷಯ ಮತ್ತೆ ಮನೇಲಿ ನಿಮ್ಮ ದೊಡ್ಡಮ್ಮನ ಹತ್ರ ಎಲ್ಲ ಹೇಳ್ಬಿಟ್ಟೆ ಕಣೋ. ಇದನ್ನ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಬೇಕು ಅಂತ ನಮ್ಮ ಪ್ರೇಮತ್ಗೆ ಸಾವಿತ್ರಿ ಅದಕ್ಕೆ ತುಂಬ ಕಷ್ಟಪಡ್ತಿದ್ದಾರೆ. ನಮ್ಮ ಎರಡು ಮನೇನು ಒಂದು ಮಾಡಬೇಕು ಅಂತ ಹಾಳು ಮಾಡ್ಬಿಟ್ಟು ಆಮೇಲೆ. ಲೋ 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 ಸುಮ್ಮನೆ ಇರೋ. ಏನಂದರೆ ನಂಗೆ ಅಷ್ಟು ಗೊತ್ತಾಗಲ್ವಾ? ನೀವು ಪಾಪ ಇಷ್ಟು ವರ್ಷದಿಂದ ಕಾಪಾಡ್ಕೊಂಬಂದಿರೋದನ್ನ ನಾನು ಹೇಳ್ಬಿಡ್ತಿದ್ದು ನಂಗಾದ್ರೆ ಒಂದು ಕ್ಲಾರಿಟಿ ಕೊಟ್ಟಿದ್ದು ನಾನು ಅಷ್ಟೇ. ಆಮೇಲೆ ಪ್ರೇಮ ಅದಕ್ಕೆ ತಂಗಿನೇನಾ ಪ್ರೀತಿ? ಹೌದು ಕಣೋ, ಈ ಪಿಂಕಿ ಪ್ರೀತಿ ಅವರೆಲ್ಲ ಪ್ರೇಮ ಅದಕ್ಕೆ ತಂಗಿನೇ. ಲೋ ಅವ್ರು ನನ್ನ ಮಧ್ಯಾಹ್ನ ನಾನು ಇಲ್ಲಿಗೆ ಬರುವಾಗ ನಿಲ್ಸ್ಕೊಂಡು ತುಂಬ ವಿಚಾರಿಸ್ತಿದ್ರು ಕಣೋ. ನೀನೇನು ಓದಿದ್ದೀರಾ, ನಮ್ಮ ಫ್ಯಾಮಿಲಿ ಬಗ್ಗೆ ನನ್ನ ಬಗ್ಗೆ ಎಲ್ಲ ವಿಚಾರಿಸ್ತಿದ್ರು. ಲೋ ನಾನು ಒಂದು ಹುಡುಗಿ ಲವ್ ಮಾಡ್ತಿದ್ದೆ ಅನ್ನೋ ವಿಷಯನೂ ಹೇಳ್ಬಿಟ್ಟಿದ್ದೀನಿ ಕಣೋ. ಲೋ ಈ ವಿಷಯ ಎಲ್ಲ ಯಾಕೆ ಹೇಳಕೋದು? ಹಾಂ ಲೋ ನೀನು ಹೇಳಿದ್ರೆ ಸರಿನೇ ಕಣೋ. ಅವರು ನೀನು ಯಾರಂದ್ರೆ ಲವ್ ಮಾಡ್ತಿದ್ದೆ ಅಂತ ಕೇಳಿದ್ರಾ? ಹೌದು ಕಣೋ, ಹಂಗೆ ಕೇಳಿದ್ರು. ಬಟ್ ನಾನು ನಿಜ ಇರೋ ನಿಜ ಹೇಳ್ದೆ. ಒಳ್ಳೆ ಕೆಲಸ ಮಾಡಿದ್ಯಾ ಮಗ. ಅವರು ನಿನ್ನ ಟೆಸ್ಟ್ ಮಾಡೋಕ್ಕೆ ಕೇಳಿರ್ತಾರೆ, ನೀನು ಸತ್ಯ ಹೇಳ್ತೀಯೋ ಇಲ್ವೋ ಅಂತ. ಸದ್ಯ ನೀನು ಇರೋ ನಿಜ ಹೇಳಿ ಒಳ್ಳೆ ಕೆಲಸ ಮಾಡಿದ್ಯಾ. ಆ ಹುಡುಗಿ ಮದುವೆಯಾಗಿ ಸೆಟ್ಲ್ ಆಗಿದ್ದಾಳೆ ಅಂತ ಹೇಳಿದ್ಯಾ ತಾನೇ? ಹೌದೌದು, ಅದನ್ನೆಲ್ಲ ಹೇಳಿದ್ದೀನಿ. ಬಟ್ ಅವ್ರು ನನ್ನ ಕೇಳಿರೋದು ಪ್ರೀತಿಯವ್ರಿಗೆ ಮದುವೆ ಮಾಡ್ಕೊಳ್ಳೋಕೆ ಅಂತೀಯಾ? ನನಗೂ ಹೆಂಗೋ ಅದೇ ಅನಿಸ್ತಿದೆ ಕಣೋ, ನನಗೂ ಹಂಗೆ ಅನಿಸ್ತಿದೆ. ಅವರು ಅದೇ ಯೋಚನೆ ಮಾಡಿದರೆ ಒಳ್ಳೆ ಸೆಲೆಕ್ಷನ್ ಅಂತಲೇ ಆಯಿತು. ಸರಿ ಆಯಿತು, ನಾನು ಪ್ರೇಮತ್ಗೆ ಜೊತೆನೇ ಮಾತಾಡ್ತೀನಿ. ಲೋ ಅವ್ರು ನನ್ನ ಬಗ್ಗೆ ತಪ್ಪು ತಿಳ್ಕೊಳ್ಳೋ ಥರ ಮಾಡಬೇಡ ಕಣೋ, ಪ್ಲೀಸ್ ಕಣೋ ಶ್ರೀಕಾಂತ, ದಯವಿಟ್ಟು ನಾನು ತಗ್ಲಾಕ್ಬೇಡಲೋ. ನಿನ್ನ ಬಗ್ಗೆ ಏನೋ ತಪ್ಪು ತಿಳ್ಕೊತಾರೆ, ನೀನು ಏನು ಯೋಚನೆ ಮಾಡಬೇಡ, ನಾನು ಎಲ್ಲ ಸರಿ ಮಾಡ್ತೀನಿ. ಆಯಿತು ಬಿಡಪ್ಪ, ಪ್ರೇಮತ್ಕ ಜೊತೆ ನಾನು ಮಾತಾಡಲ್ಲ, ನಾನೇ ಏನೋ ಮಾಡ್ತೀನಿ ಆಯಿತಾ? ನೀನು ಹೊರಡು ಆಯಿತು. ಸರಿ ಮಚ್ಚ ಆಯಿತು, ನಮ್ಮ ದೊಡ್ಡಮ್ಮ ಒಳ್ಳೆ ಅಡುಗೆ ಮಾಡಿಸಿರ್ತಾರೆ, ಹೋಗಿ ಊಟ ಮಾಡ್ತೀನಿ. ಹ್ಞೂ ಸರಿ ಆಯಿತು. ಲೋ ಬಾರ ಮನೆಗೆ ಮತ್ತೆ ನೀನುವೇ? ಏ ಇಲ್ಲಪ್ಪ, ಇಲ್ಲ ಇಲ್ಲ ಬೇಡ, ಸರಿ ಆಯಿತು, ನೀನು ಹೊರಡು. ಸರಿ ಮಚ್ಚ ಆಯಿತು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.